ಅಂಜು, ಏನೈತೆ? ಹಲೋ, ಬರೀ ಕಣ್ ಮಿಟಕ್ಸ್ರೆ ಸಾಲ್ದಮ್ಮ, ಬಾಯ್ ಬಿಟ್ರು ಸಾಲ್ದಮ್ಮ, ಮನಸ್ ಬಿಚ್ಚ ಹೇಳು.
ಮನಸ್ಸು ಸ್ಟ್ರಕ್ ಆಗೋಯ್ತಕ್ಕ.
ಬೇಗ ರಿಲೀಸ್ ಮಾಡೆ.
ವಾರಕ್ ಮೂರ್ ಸಿನಿಮಾ ರಿಲೀಸ್ ಮಾಡೋಕೆ ಇದೇನ್ ಕನ್ನಡ ಸಿನಿಮಾನಾ? ಇದು ಪ್ರೇಮ ಲೋಕ.
ಹಾ ಹಾ
ಅದನ್ನ ಮರೆಯೋಕ್ಕಾಗತ್ತಾ ಅಕ್ಕ?
ಹ್ಮ್
ಆ ಲುಕ್ಕು, ಆ ಪವರ್, ಆ ಡಿಕ್ಕಿ.
ಯಾವ ಡಿಕ್ಕಿಮಾ? ಕಾರ್ ಡಿಕ್ಕಿನಾ ಇಲ್ಲ?
ಹ್ಮ್ ಬಾಡಿ ಟು ಬಾಡಿ ಡಿಕ್ಕಿ, ಹಾರ್ಟ್ ಟು ಹಾರ್ಟ್ ಡಿಕ್ಕಿ.
ಅಯ್ಯೋ, ಇವಳನ್ನ ಹೇಗಪ್ಪ ಪ್ರೇಮ್ ಲೋಕದಿಂದ ರಿಲೀಸ್ ಮಾಡೋದು?
ಹಲೋ ಸದ್ಯ ಸೇಫ್ ಆಗಿ ಲ್ಯಾಂಡ್ ಆದ.
ಹಲೋ
ಮೇಡಮ್,
ಹಾ,
ಇಲ್ಲಿ ಡಾಕ್ಟರ್ ಪವಿತ್ರ ಅವರು.
ನಾನೇ. ಏನ್ ವಿಷಯ?
ಏನಿಲ್ಲ, ಅರ್ಜೆಂಟ್ ಆಗಿ ಒಂದು ಪೇಷಂಟ್ ನ ಇಲ್ಲೇ.
ನಿಮ್ ಪೇಷಂಟ್ ಕತೆ ಹಾಗೆ ಇರ್ಲಿ, ಮೊದ್ಲು ನಮ್ ಪೇಷಂಟ್ ಸರಿ ಮಾಡ್ಕೋಬೇಕಲ್ಲ. ನೀವಿಬ್ರು ಮೇಲ್ ಬನ್ನಿ
ಲವ್, ಇವಳು ಡಾಕ್ಟ್ರೆ ತಾನೆ?
ಯಾರಿಗ್ ಗೊತ್ತು, ಬೆಳ್ಳಗವಳೆ, ಕರೀತಾವಳೆ.
ಬನ್ನಿ.
ಆ ಒಂದು, ಆ ಎರಡು, ಆ ಎಂಟು.
ಆ ನಿಲ್ಲಿ.
ಏನದು ಇಬ್ಬಿಬ್ರಿದ್ದಾರೆ?
ನಾವಿಬ್ರಿದ್ದೀವಲ್ಲ ಅದಕ್ಕೇನೆ.
ಇವಳ ಮನ್ಸು ಸ್ಟಕ್ ಆಗಿದೆ,
ನಮ್ಮಿರೋಗು ಹಂಗೆ ಆಗಿದೆ.
ಡಿಕ್ಕಿ ಹೊಡೆದ್ರೆ ಸರಿ ಹೋಗುತ್ತೆ. ಮೊದ್ಲು ನೀನ್ ಹೊಡಿ.
ನನ್ನ ಲೈಫೇ ಸ್ಟಕ್ ಆಗೋಯ್ತು ಮೇಡಮ್.
ಅಯ್ಯೋ,
ಗೇಂಡಾಮೃಗ ಆನೆಗೆ ಡಿಕ್ಕಿ ಹೊಡೆದ್ರೆ ಹಿಂಗೆ. Thank you doctor.
ಅಯ್ಯಯ್ಯಪ್ಪ, ಅಯ್ಯೋ ಸೊಳ್ಳೆ ಆನೆಗೆ ಡಿಕ್ಕಿ ಹೊಡೆದ್ರೆ ಹೀಗೇನೆ.
ಥೂ, ನೀವಿಬ್ರು ವೇಸ್ಟು. ಒಂದ್ ಹುಡುಗಿ ಮನ್ಸನ್ನ ಓಪನ್ ಮಾಡಕ್ಕಾಗ್ಲಿಲ್ಲ. ಅದ್ ಸರಿ, ನಿಮ್ ಜೊತೆ ಬಂದಿರೋ ಪೇಷಂಟ್ ಅಲ್ಲಿ
ಕೆಳಗಿದ್ದಾನೆ ಮೇಡಮ್.
ಅವನ್ನ ಬಿಟ್ರೆ ಎಲ್ಲಾರ್ ಮನ್ಸುಗಳನ್ನು ಓಪನ್ ಮಾಡ್ಬಿಡ್ತಾನೆ ಮೇಡಮ್. ನೀವು ಸ್ವಲ್ಪ ಹುಷಾರು.
ಹ್ಮ್.